ಮಂಗಳೂರು ಕ್ಷೇತ್ರದಲ್ಲಿ ಮಂತ್ರಿಮಂಡಲದ ಸಭೆ ನಡೆಸುತ್ತೀರಾ ಎಂಬ ಪತ್ರಕರ್ತರ ಪ್ರಶ್ನೆಗೆ ಸ್ಪೀಕರ್ ಯು.ಟಿ ಖಾದರ್ ಪ್ರತಿಕ್ರಿಯಿಸುತ್ತಾ, ಬೇಡಿಕೆ ಸರ್ಕಾರದ ಮುಂದೆ ಇದೆ, ಖಂಡಿತ ನೆರವೇರುತ್ತದೆ ಎಂಬ ನಂಬಿಕೆ ಇದೆ ಎಂದರು.
ಇಲ್ಲ, ಮಂಗಳೂರಿನಲ್ಲಿ ಕರಾವಳಿ ಪ್ರದೇಶದಲ್ಲಿ ಒಂದು ಸಚಿವ ಸಂಪುಟ ಸಭೆ ಮಾಡಬೇಕನ್ನ ಮಾನ್ಯ ಮುಖ್ಯಮಂತ್ರಿ ಜೊತೆ ಉಪಮುಖ್ಯಮಂತ್ರಿ ಜೊತೆ ಕೇಳಿದ್ದೇನೆ. ಸಕಾರಾತ್ಮಕವಾಗಿ ಅವರು ಕೂಡ ಒಪ್ಪಿದ್ದಾರೆ. ಈಗಾಗಲೇ ನೆಕ್ಸ್ಟ್ ಬಿಜಾಪುರ ಮಾಡಬೇಕಂತ ಯೋಜನೆ ಇದೆ. ನನಗೆ ಅನಿಸ್ತದೆ ಬಿಜಾಪುರ ಆದ ನಂತರ, ಯಾಕೆಂದರೆ ಯಾವಾಗಲೂ ಕೂಡ ಸಚಿವ ಸಂಪುಟ ಸಭೆ ಆಗೋದು ಬೆಂಗಳೂರಿನಲ್ಲಿ, ಪ್ರತಿಯೊಂದು ತಿಂಗಳೊಂದು ಕಡೆ ಮಾಡೋದಿಲ್ಲ. ಈಗ ಒಮ್ಮೆ ಬೆಲ್ಗಾಮ್ ಆಯಿತು, ಮತ್ತೊಮ್ಮೆ 2 ತಿಂಗಳ ನಂತರ ಗುಲ್ಬರ್ಗ ಆಯಿತು, ಅದಾದ 2 ತಿಂಗಳ ನಂತರ ಚಾಮರಾಜನಗರ ಆಯಿತು, ಅದು 2 ತಿಂಗಳ ನಂತರ ಚಿಕ್ಕಬಳ್ಳಾಪುರದಲ್ಲಿ ಆಯಿತು. ಇನ್ನು ನೆಕ್ಸ್ಟ್ ಸ್ವಲ್ಪ ಸಮಯ ಆದ ನಂತರ ಇವತ್ತು ನಮ್ಮ ಬಿಜಾಪುರದಲ್ಲಿ, ಅದಾದ ನಂತರ ಮಂಗಳೂರಿನಲ್ಲಿ ಕೂಡ ಇವತ್ತು ಅದನ್ನು ಸಚಿವ ಸಂಪುಟ ನಡೆಸ್ತಾರೆ ಅಂತ ನನಗೆ ಸಕಾರಾತ್ಮಕವಾಗಿ ನನಗೆ ತಿಳಿಸಿದ್ದಾರೆ. ನಮಗೆ ಜಿಲ್ಲೆಗೆ ಸಚಿವ ಸಂಪುಟ ಸಭೆ ಯಾವಾಗ ಆಗುವುದಂತ ಮುಖ್ಯ ಅಲ್ಲ. ಸಚಿವ ಸಂಪುಟ ಸಭೆ ಆಗುವಾಗ ನಮ್ಮ ಜಿಲ್ಲೆಗೆ ಏನು ಬೇಕು ಅದನ್ನು ನಾವು ಈಗಲೇ ತಯಾರಾಗಿ ನಾವು ಮಾಡಿ ಇಡಬೇಕು. ಅದು ನಮ್ಮ ಕಡಲು ಕೊರತೆಗೆ ಸಂಬಂಧಪಟ್ಟ ಏನಾಗಬೇಕು, ನಮ್ಮ ರಸ್ತೆಗೆ ಸಂಬಂಧಪಟ್ಟ ಏನಾಗಬೇಕು, ಅಥವಾ Dakshina Kannada ಜಿಲ್ಲೆ ಟೂರಿಸಮ್ಗೆ ನಾವು ಇವತ್ತು ಸ್ವರ್ಗ ಎಲ್ಲಕ್ಕಿಂತ. ನಮ್ಮಲ್ಲಿ ಬೀಚ್ ರಿಸಾರ್ಟ್ ಬರ್ತದೆ, ರಿವರ್ ರಿಸಾರ್ಟ್ ಟೂರಿಸಮ್ ಆಗ್ತದೆ, ಎಜುಕೇಷನ್ ಟೂರಿಸಮ್ ಆಗ್ತದೆ, ಹೆಲ್ತ್ ಟೂರಿಸಮ್ ಆಗ್ತದೆ, ರಿಲಿಜಿಯಸ್ ಟೂರಿಸಮ್ ಆಗ್ತದೆ. ಒಂದು ಕಡೆಯಿಂದ ನಮಗೆ ಸಮುದ್ರ ಇದೆ, ಇನ್ನೊಂದು ಕಡೆಯಿಂದ ಗುಡ್ಡ ಬೆಟ್ಟಗಳಿದೆ. ಈ ಒಂದು ಎಲ್ಲ ಸೇರಿರುವ ಪ್ರದೇಶ ನಮ್ಮ ಕರಾವಳಿ ಅಲ್ಲದೆ ಬಹುಶಃ ಈ ರಾಜ್ಯದ ಎಲ್ಲಿಯೂ ಕೂಡ ಇಲ್ಲ. ಇಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಪೋರ್ಟ್ ಇದೆ, ಉತ್ತಮವಾದ ನ್ಯಾಷನಲ್ ರೈಲ್ವೆ ಸಿಸ್ಟಮ್ ಇವತ್ತಿದೆ, ಏನಿಲ್ಲ ಎಲ್ಲವೂ ಕೂಡ ಇದೆ. ಇದನ್ನೆಲ್ಲ ಕ್ರೋಢೀಕರಿಸಿಕೊಂಡು ನಾವು ಯಾವ ರೀತಿ ಬೇರೆ ಬೇರೆ ಯೋಜನೆಯಲ್ಲಿ ನಾವು ಇವತ್ತು ಆ ಸಚಿವ ಸಂಘಕ್ಕೆ ಏನು ಪ್ರಯೋಜನ ಆಗಬೇಕಾ ಅದನ್ನೆಲ್ಲ ಆಗುವ ತನಕ ನಾವು ಅದು ಅಧಿಕಾರಿಗಳು ಜನಪದ ಕೂತ್ಕೊಂಡು ಅದು ರೂಪಿಸುವಂಥ ಕೆಲಸ ನಾವೀಗ ಮಾಡಬೇಕಾಗ್ತದೆ. ನೆಕ್ಸ್ಟ್ ಆಗುವಾಗ ಅದಕ್ಕೆ ನಾವು ಇಲ್ಲಿ ಒಪ್ಪಿಗೆ ಪಡ್ಕೊಳ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.